ವಸತಿ ಶಾಲೆಯ ಜಮೀನನ್ನು ರೈತನಿಗೆ ಲಾವಣಿಗೆ ನೀಡಿರುವ ಆರೋಪವು ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಬೂದಿಹಾಳದಲ್ಲಿ ಕೇಳಿಬಂದಿದೆ. ಕಳೆದ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ನಿಲಯಕ್ಕಾಗಿ ಬೂದಿಹಾಳ ಮತ್ತು ಕಲಕೇರಿ ಗ್ರಾಮದ ಮಧ್ಯೆ ಇರುವ ಸರ್ವೆ ನಂಬರ್ ನೂರ ಎಂಬತ್ತೈದು ಬಾರ್ ಒಂದು ಮತ್ತು ಎರಡರಲ್ಲಿ ಹದಿಮೂರು ಎಕರೆ ಎರಡು ಗುಂಟೆ ಜಮೀನನ್ನು ಸರ್ಕಾರವು ಶಾಲೆಯ ಪ್ರಾಂಶುಪಾಲರ ಹೆಸರಲ್ಲಿ ಖರೀದಿಸಿದೆ. ಈ ಜಮೀನನ್ನು ಶಾಲೆಯ ಪ್ರಾಂಶುಪಾಲರು ರೈತರಿಗೆ ಲಾವಣಿಗೆ ನೀಡಿದ್ದಾರೆ ಎಂಬ ಆರೋಪವು ಕೇಳಿಬಂದಿದ್ದು, ಈ ವಿಷಯ ಬೆಳಕಿಗೆ ಬರುತ್ತಿದ್ದಂತೆ ವರಸೆ ಬದಲಾಯಿಸಿದ ಪ್ರಾಂಶುಪಾಲ ನನಗೆ ತಿಳಿಯಂತೆ ಯಾರೋ ಈ ಜಮೀನಿನಲ್ಲಿ ಉಳುಮೆ ಮಾಡಿದ್ದಾರೆ ಎಂದು ನಾಟಕವಾಡುತ್ತಿದ್ದಾರೆ ಎಂಬ ಆರೋಪಗಳು ಕೇಳಿಬಂದಿವೆ. ಸದ್ಯ ಜಮೀನಿನಲ್ಲಿ ಕರಿಕಡಲೆ, ಉರುಳಿ, ಬಿಳಿಜೋಳ ಬಿತ್ತನೆ ಮಾಡಲಾಗಿದೆ. ಕಳೆದ ವರ್ಷವೂ ಸಹ ಈ ಜಮೀನಿನಲ್ಲಿ ಬೆಳೆ ಬಿತ್ತಿರುವ ಬಗ್ಗೆ ಉಲ್ಲೇಖವಿದೆ. ಕಳೆದ ವರ್ಷ ರೈತರಿಂದ ಲಾವಣಿಯ ಹಣವನ್ನು ಸಹ ಪಡೆದಿರುವ ಪ್ರಾಂಶುಪಾಲರು ತಮ್ಮ ತಪ್ಪು ಮುಚ್ಚಿ ಹಾಕಲು ನನಗೆ ಗೊತ್ತಿಲ್ಲ, ಯಾರೋ ಬಿತ್ತಿದ್ದಾರೆ ಎಂಬ ಉತ್ತರ ಕೊಡುತ್ತಿದ್ದಾರೆ ಎಂದು ಸಹ ಆರೋಪಗಳು ಕೇಳಿಬಂದಿವೆ. ಈ ಹಿನ್ನೆಲೆಯಲ್ಲಿ ಸರ್ಕಾರವು ಸೂಕ್ತ ತನಿಖೆ ನಡೆಸಿ ಪ್ರಾಂಶುಪಾಲರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಅಂಬೇಡ್ಕರ್ ದಲಿತ ಚಳವಳಿ ವೇದಿಕೆಯ ತಾಲೂಕು ಅಧ್ಯಕ್ಷ ಲಕ್ಷ್ಮಣ್ ತಗಡಿನಮನೆ ಆರೋಪಿಸಿದ್ದಾರೆ.
ಅಂಬೇಡ್ಕರ್ ನಿಗಮಕ್ಕ ಆ, ಸ- ವಸತಿಗಾಗಿ ಸರ್ವೆ ನಂಬರ್ ಒಂದೂರ ಎಂಬತ್ತೈದು ಬಾರ್ ಒಂದು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಾಗ ಖರೀದಿ ಆಗಿರ್ತೈತಿ. ವಸತಿಗಾಗಿ ಸರ್ಕಾರನ ಖರೀದಿ ಮಾಡಿ ಕೊಟ್ಟಿರ್ತೈತಿ. ಈ ಜಮೀನನ್ನು, ವಸತಿಗಾಗಿ ಕೊಟ್ಟ ಜಮೀನನ್ನು ಪ್ರಿನ್ಸಿಪಾಲ್ ಆದಂಥವ್ರು, ನಮ್ಮ ಮುಂಡ್ರಿಗಿ ಪ್ರಿನ್ಸಿಪಾಲ್ ಅವರು ಬೇರೆಯವ್ರಿಗೆ ಲಾವಣಿ ಅಂತ ಹೇಳಿ ಹಾಕಿಸಿ ಅವ್ರ ಕಡೆಯಿಂದ ಆ ಬಂದಂತ ಬೆಳೆಯಲ್ಲಿ ತಲಾಗ ಅರ್ಧ ಅರ್ಧ ತಗೊಂಡ ಆ, ಬಂದಿರ್ತಾರ. ಅದಕ್ಕೆ ನಮ್ಮ ಗಮನಕ್ಕೆ ಬಂದಾಗ ನಾವು ಇದನ್ನ ಹೋರಾಟ ಮಾಡ್ತೀವಿ ಅಂತಂದು ಹೇಳಿದಾಗ ಆ ರೈತನ ಕರೆಸಿಕೊಂಡು ಕಾಂಪ್ರಮೈಸ್ಗ ತಾವು ಅವ್ರು ಕೂಡ್ಕೊಂಡು ಕಾಂಪ್ರಮೈಸ್ ಮಾಡ್ಕೊಳಕ ನಮ್ಗ ಮಾಹಿತಿ ಬಂದೈತಿ. ಅವ್ರನ್ನ ಕೇಳಿದ್ವಿ ನಾವು ರೈತರನ್ನ. ಇಲ್ರಿ ಇಲ್ರಿ ಮೇಡಮ್ ಅವ್ರಿಗೆ ನಾವು ಮೇಡಮ್ ಅವ್ರ ಹೇಳ್ಯಾರ ನಮಗ ಹೊಲ ಮಾಡಂತ ಅವರೇ ಹೇಳ್ಯಾರ ಅಂತೇಳಿ ಅವ್ರಿಗೆ ನಾವು ಪಾಲ್ ಕೊಡ್ತೀವಿ ಅಂತ ಹೇಳ್ಯಾರ. ಅದಕ್ಕ ಇದು ವಸತಿಗಾಗಿ ಕೊಟ್ಟಿರ್ತಾರ, ಇವ್ರಿಗೇನ್ ಅಧಿಕಾರ ಐತಿ ಮತ್ತೊಬ್ಬರಿಗೆ ಕೊಡಾಕ? ಅದಕ್ಕ ಇವ್ರ ಮ್ಯಾಗ ಕೂಡ್ಲೆ ಪ್ರಕರಣವನ್ನ ದಾಖಲೆ ಮಾಡ್ಬೇಕು. ಅವ್ರ ಮ್ಯಾಗ ಪ್ರಕರಣ ದಾಖಲೆ ಮಾಡಿ ಅವ್ರ ನೌಕರಿನಿಂದ ನೌಕರಿನಿಂದ ವಜಾಗೊಳಿಸ್ಬೇಕು. ಇದ್ರಂಗ ಎಷ್ಟ್ ಮಾಡ್ರಿ ನಾವು ನಮ್ಮ ಅಂಬೇಡ್ಕರ್ ಸ್ಕೂಲ್ಗೆ ಮಕ್ಕಳಿಗಾಗಿ ಕೊಟ್ಟು ಜ ಜಮೀನನ್ನು ಇದ್ರಂಗ ಎಷ್ಟ್ ಮಾಡ್ಕೊಂತ ಬಂದ್ರನ. ಈಗ ಅವ್ರನ್ನ ಕೇಳಕ್ ಹೋದ್ರ ನೀವ್ ಏನ್ ಮಾಡ್ಕೇತ್ರಿ ಮಾಡ್ಕೊ ಹೋಗ್ರಿ, ನಾನು ನನಗ್ ಗೊತ್ತೈತಿ ಏನ್ ಮಾಡ್ಬೇಕು ಅನ್ನೋದು. ಈ ರೀತಿ ನಮಗ ಹೋರಾಟಗಾರರಿಗೆ ಹೇಳ- ಹೇಳ್- ಹೇಳಿರ್ತಾರ ಅವ್ರು. ಅದಕ್ಕೆ ನನಗ ಕಾಯಕ್ಕಾಗಲ್ಲ, ಇದು ಅಂಬೇಡ್ಕರ್ ಸ್ಕೂಲಿನ ಜಾಗ ನಾ ಯಾಕ್ ಕಾಯಕ್ ನಾನು ಸಾಲಿದ ನಾನು ನೋಡ್ಕೊಳಕ್ಕಾಗಲ್ಲ ಅಂತ ಹೇಳ್ತಾರ. ಅದಕ್ಕೆ ಇಂಥ ಇಂಥ ಅಧಿಕಾರಿಗಳು ನಮಗ್ ಬೇಕಾಗಿಲ್ಲ. ಈ ಇಂಥ ಅಧಿಕಾರಿನ ಸಸ್ಪೆಂಡ್ ಮಾಡಿ ಇವ್ರನ್ನ ಇಲ್ಲಿಂದ ಓಡಿಸ್ಬೇಕಂತಂದ ನಾ ಹೇಳಕ್ ಇಷ್ಟ ಆಗ್ರಹ ಮಾಡ್ತೀನಿ. ಒಂದ್ ವೇಳೆ ಇವ್ರನ್ನ ಇವ್ರ ಮ್ಯಾಗ ಕ್ರಮ ಜರುಗಿಸಿಲ್ಲ ಅಂದ್ರ ನಾ ಮುಂದಿನ ದಿನಮಾನದಲ್ಲಿ ಹೋರಾಟ ಮಾಡ್ತೀನಿ, ಉಗ್ರ ಹೋರಾಟ ಮಾಡ್ತೀನಿ ಅವ್ರು ಇರೋದು. ಅದಕ್ಕೆ ಕೂಡಲೇ ಜಿಲ್ಲಾಧಿಕಾರಿಗಳು ಬಂದು ಅವ್ರ ಮ್ಯಾಗ ಕ್ರಮ ಜರುಗಿಸ್ಬೇಕಂತಂದ ಹೇಳಿ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಅದು ಅಂಬೇಡ್ಕರ್ ಸ್ಕೂಲಿಗೆ ಏನು ಕೊಟ್ಟಿದ್ದ ಜಾಗವನ್ನು ಅದನ್ನೆಲ್ಲ ಹದ್ದುಬಸ್ತು ಮಾಡಿ ಆ ಜಮೀನನ್ನು ಆ, ವಶಪಡಿಸ್ಕೋಬೇಕಂತ ಹೇಳಿ ಈ ಮೂಲಕ ಒತ್ತಾಯ ಮಾಡ್ತೀನಿ.
ಇವಾಗ ಅದು ಕಟ್ಟಡ, ಈ ಸದ್ಯ ಕಟ್ಟಡ ಇರ್ತಕ್ಕಂಥದ್ದು ಬಾಡಿಗೆ ಕಟ್ಟಡದಲ್ಲಿ ಇದೆ.
ಆ ಬಾಡಿಗೆ ಕಟ್ಟಡದಲ್ಲಿ ಐತಿ ಸದ್ಯ.
ಅಂತಂದ್ರೆ ಇವ್ರ ಸ್ವಂತ ಜಾಗ ಇದ್ರು ಕೂಡ ಅವ್ರ ಗಮನಕ್ಕೆ ಇರ್ಲಿಲ್ವಾ ಅಥವಾ ಅವ್ರೇನು ಅವ್ರು ನೋಡೇ ಇಲ್ಲ ಅಂತ?
ಎಲ್ಲ ಅವ್ರ ಗಮನಕ್ಕೆ ಐತಿ ಸರ್, ಅದ ಅವ್ರ ಗಮನಕ್ಕೆ ಐತಿ. ಇಲ್ಲಿ ಹಂಗೆ ಬಿಟ್ಕೊಂತ ಹೋದ್ರೆ ತಮಗ್ ಲಾಭ ಬರಲ್ಲ. ಹೊಲ ಬಿತ್ಸೋದು, ಅವ ಬರಂತ ಪೀಕನ್ನ
ಆಮೇಲೆ ಆಮೇಲೆ ಇಲ್ಲಿದ್ದಂತ ಸಾರ್ವಜನಿಕರಿಗೆ ಯಾರಿಗೂ ಗೊತ್ತಿರ್ಲಿಲ್ವಾ ಆ ಜಾಗ ಇಲ್ಲಿ ಐತಿ ಅಂತ?
ಸಾರ್ವಜನಿಕರಿಗೆ ಯಾರಿಗೂ ಗೊತ್ತಿಲ್ರಿ. ಈಗ ಈ ಯಾರಿಗೂ ಗೊತ್ತಿಲ್ರಿ.
ಯಾಕೆ ಮುಚ್ಚಿಡಕ ಕಾರಣ ಏನು? ಯಾಕೆ ಏನ್
ಅದು ಗೊತ್ತ, ಅದು ಖರೀದಿ ಆದ ಕೂಡ್ಲೆ ಅವ್ರು ಬೋರ್ಡ್ ಹಾಕ್ಬೇಕಾಗಿತ್ತು. ಈಗ ಅದ ನಾವೆಲ್ಲ ಅದನ್ನ ಕೇಳಿದಾಗ ಬೋರ್ಡ್ ಹಾಕ್ಯಾರ. ಈಗ ನಾಲ್ಕೈದು ದಿವಸ ಆತು ಬೋರ್ಡ್ ಹಾಕಿ ಅದನ್ನ. ಅದಕ್ಕ ಆ ಗಮ ಈ ಸಾರ್ವಜನಿಕರಿಗೆ ಗೊತ್ತಾಗಿಂದ ಆ ಬೋರ್ಡ್ ಹಾಕ್ಯಾರ. ಬೋರ್ಡ್ ಹಿಡಿದಿಲ್ಲ, ನೀವು ಬಂದ್ ಅಲ್ಲಿ ಬಂದ್ ಜಿಲ್ಲಾಧಿಕಾರಿ ಬಂದು ಅದನ್ನ ಪರಿಶೀಲನೆ ಮಾಡ್ಬೋದು.
ಇವಾಗ ಇವಾಗ ಸುಮಾರು ಎಷ್ಟೋ ಸರ್ಕಾರಿ ಇಲಾಖೆಗಳು ಬರೀ ಬಾಡಿಗೆ ಕಟ್ಟಡದಲ್ಲೇ ಇದೆ.
ಹೌದು.
ಅಂಥದ್ರಲ್ಲಿ ಇವಾಗ ಜಾಗ ಕೊಟ್ಟರು ಕೂಡ ಆ ಜಾಗವನ್ನ ನಮ್ದು ಅಂತ ಗುರುತಿಸ್ಕೊಳ್ಳದೆ ಕೆಲವೊಂದಿಷ್ಟು ಎಷ್ಟೋ ಪ್ರಕರಣಗಳನ್ನ ತಿರ್ಗಾ ವಾರಸುದಾರೆ ತಮ್ಮ ಅಕ್ರಮ ಒಳ್ಳೆ ಇದನ್ನ ಮಾಡಿದಂತ ಉದಾಹರಣೆಗಳನ್ನ ನಾ ನೋಡ್ತೀವಿ.
ಹ್ಮ್ ಅಲ್ಲ ಸರ್
ಹಂಗಾಗಿ ಇಂಥ ಇಂಥ ಇದ್ರಕ್ಕ ಏನ್ ಹೇಳಕ ಏನ್ ಹೇಳ್ಬೋದು ನಿಮ್ಮ?
ಸರ ಇದು ಏನಾಯ್ತಂದ್ರ ಅದ ಬಾಡಿಗೆ ಸರ್ಕಾರ ಕುಳಿತೈತಿ. ಈ ಗೌರ್ಮೆಂಟ್ ಇಂದ ಅದ ಸ್ಕೂಲ್ ಆತಂದ್ರ ಸರ್ಕಾರದವ್ರು ಅದನ್ನ ಸ್ಕೂಲ್ ಕಟ್ಟಕ್ಕ ಆಗದ ಸರ್ಕಾರಕ್ಕೆ ನಾವು ಅರ್ಜಿ ಸಲ್ಲಿಸ್ಬೇಕಲ್ಲ, ಹಿಂಗ್ ದುಡ್ಡು ಬಿಡುಗಡೆ ಮಾಡಿದ್ರೆ ಜಗ ಇದೆ ಆಲ್ರೆಡಿ, ಸರ್ಕಾರಕ್ಕೆ ಒತ್ತಾಯ ಮಾಡ್ಬೇಕು. ಹಿಂಗ ಜಗ ಐತಿ, ಅಂಬೇಡ್ಕರ್ ಸ್ಕೂಲ್ಗಾಗಿ ಜಗ ಖರೀದಿ ಮಾಡೈತಿ, ಇಷ್ಟ ಇಶ್ಯೂ ಅಂತ ಎರಡ್ ವರ್ಷ ಆತು. ಎರಡ್ ವರ್ಷದಿಂದ ಎಲ್ಲ ಏಳ ಎಮ್ ಎಲ್ ಎರ್ಗೆ ಅವ್ರಿಗೆ ಹೇಳಿ ನಾವೆಲ್ಲ ಹೋರಾಟ ಮಾಡಿ ಹಿಂಗ್ ಜಗ ಐತಿ ದುಡ್ಡು ಬಿಡುಗಡೆ ಮಾಡ್ರಿ ಅಂತ ನಾವ್ ಹೇಳ್ಬೋದಾಗಿತ್ತು. ಆದ್ರೆ ಯಾರ ಗಮನಕ್ಕೂ ತಂದಿದ್ದಿಲ್ಲ ಈ ಮೇಡಮ್. ಯಾಕಂದ್ರೆ ಮೇಡಮ್ ಹಿಂಗ್ ಬಿಟ್ಕಂತ ಹೋದಾಗಲೇ ತಮ್ಗ್ ಲಾಭ ಬರಲ್ಲ, ಸ್ಕೂಲ್ ರೆಡಿ ಆತಂದ್ರ. ಅದಕ್ಕೆ ಉದ್ದೇಶಪೂರ್ವಕವಾಗಿ ಅಂಬೇಡ್ಕರ್ ಸ್ಕೂಲಿಗೆ ಮಕ್ಕಳಿಗೆ ವಂಚನೆ ಮಾಡಕತ್ತಾರ ಇವರು. ಸ್ಕೂಲ್ ಬಿಡಿ ಇದ ರೆಡಿ ಆದ್ರ ನಮ್ಮ ಲಾಭ ಬರಲ್ಲ ಅಂತ ಹೇಳಿ ಆ ಇವು ಸ್ಕೂಲಿಂದ ಬಾಡಿಗೆ ಕೊಟ್ಟು ಕೊಟ್ಟು ಸರ್ಕಾರ ಇನ್ನೂ ಸಾಲದಾಗ ಇರ್ತೈತಿ. ಅದಕ್ಕೆ ಗೌರ್ಮೆಂಟ್ ಬಿಲ್ಡಿಂಗ್ ರೆಡಿ ಆಗತೈತಿ. ನಮ್ಗ ಪ್ರಕಾರ ಸರ್ಕಾರ ಇದನ್ನ ಲಘುನ ಬಿಲ್ಡಿಂಗ್ ರೆಡಿ ಮಾಡ್ಬೇಕಂತೇಳಿ ನಮ್ಮ ಒತ್ತಾಯ.
ಅಂದ್ರೆ ಇನ್ನು ಅಂದ್ರೆ ಇನ್ನು ದಲಿತರು ಅಂದ್ರೆ ಇನ್ನು ಆತರ ಶೋಷಣೆ ಮಾಡುವಂತದ್ದು ಇನ್ನೂ ಜೀವಂತ ಐತಾ ಅಂತ ಅನ್ಸುತ್ತೆ.
ಹೌದ್ ಹೌದ್ ಐತ್ರಿ. ಯಾಕಂದ್ರೆ ಇಲ್ಲೇ ಗೊತ್ತಾಗುತ್ತಲ್ರಿ, ಅದ S C S T Ambedkar ಸ್ಕೂಲಿ ಮಕ್ಕಳಿಗೆ ಓದಕ್ಕಾಗಿ ಅದನ್ನ ಸ್ಕೂಲಿಗಾಗಿ ಈಗ ಸರ್ಕಾರ ಖರೀದಿ ಮಾಡಿರ್ತೈತಿ. ಅಂತ ಸ್ಕೂಲಿಗಾಗಿ ಇಂಥ ಅಧಿಕಾರಿಗಳು ಬಂದು ನಮ್ಗ ಯಾಕಂದ್ರೆ ಅಸ್ಪೃಶ್ಯರಿಗೆ ಇನ್ನೂ ಇವ್ರು ಅಸ್ಪೃಶ್ಯನ ಕಾಣತಾ ಇದ್ರೆ ಜಮೀನೊಳಗನ ಅಸ್ಪೃಶ್ಯ ಕಾಣಕತ್ತಾರ. ಇವ್ರು ಸ್ಕೂಲ್ ಆಗ್ಬಾರ್ದು, ಅಭಿವೃದ್ಧಿ ಆಕಾರ ಮಕ್ಕಳು ಅಂತ ಹೇಳಿ ಅವ್ರ ಉದ್ದೇಶ ಇರ್ಬೋದು ನನಗ ಅನ್ಸಕತೈತಿ. ಅದಕ್ಕೆ ಈ ಜನಾಂಗದವ್ರಿಗೆ ಸ್ಕೂಲ್ ರೆಡಿ ಆದ್ರ ಎಲ್ಲಾ ಮಕ್ಳು ಓದ್ತಾರ ಅಂತಂದ್ ಅವ್ರದ್ದು ಏನಾರ ದುರುದ್ದೇಶ ಇರ್ಬೋದು ನನಗ ಅನ್ಸಕತೈತಿ. ಯಾಕಂದ್ರ ತಾವು ಒಳ್ಳೆ ಅಧಿಕಾರ ಆಗಿದ್ರ ಅದನ್ನ ಸರ್ಕಾರಕ್ಕೆ ಲೆಟರ್ ಹಾಕ್ಬೋದು, ಹಿಂಗ ಸ್ಕೂಲ್ ಸ್ಕೂಲ್ ಜಿಗೆ ಐತಿ ಅಂತ ಹೇಳಿ ಅದನ್ನ ಏನ್ರ ಸರ್ಕಾರದಿಂದ ಅನುದಾನ ಬಿಡುಗಡೆ ಮಾಡಿ ಸ್ಕೂಲ್ ಕಟ್ಟಕ ಅವ್ರು ಲೆಟರ್ ಮಾಡಿ ಮಾಡಿಸ್ಬೋದಾಗಿತ್ತು. ಇವ್ರದ್ದು ಒಂದ್ ಹೆಸರು ಬರ್ತಿತ್ತು. ಆದ್ರೆ ಅದನ್ನ ಮಾಡಿಲ್ಲ ಇವ್ರು. ಇದನ್ನ ಹಿಂಗ ಮಾಡ್ಕೊಂತ ಮಾಡ್ಕೊಂತ ರೈತರ ಕೊಟ್ಟಾಗ ಮೇಳಪಾಗಿ ಅವ್ರಲ್ಲಿ ಬರಂತ ಆದಾಯವನ್ನ ತಾನು ತಗೊಳಕ, ನಮಗ ಅವ್ರಲಿಂದ ಲಾಭ ತಗೊಳಕ ಇವ್ರು ನಿಂತಾರಂತ. ಇಂಥ ಪ್ರಿನ್ಸಿಪಾಲ್ ನಮಗ್ ಬೇಕಾಗಿಲ್ಲ, ಇವ್ರನ್ನ ಸಸ್ಪೆಂಡ್ ಮಾಡ್ಬೇಕಂತ ಹೇಳಿ ನಾನು ಮುಂಡರಗಿ ತಾಲೂಕಿನಿಂದ ಒತ್ತಾಯ ಮಾಡ್ತೀನಿ, ಆಗ್ರಹ ಮಾಡ್ತೀನಿ ಸರ್ಕಾರಕ್ಕ ಮತ್ತು ಜಿಲ್ಲಾಧಿಕಾರಿಗಳಿಗೆ ಕೂಡ್ಲೆ ಕ್ರಮ ಜರುಗಿಸ್ಬೇಕು ಅವ್ರ ಮೇಲೆ.
ಈ ಸಂದರ್ಭದಲ್ಲಿ ವೇದಿಕೆಯ ಕಾರ್ಯದರ್ಶಿ ಮಂಜಪ್ಪ ತಗಳಕೇರಿ, ಗೌರವಾಧ್ಯಕ್ಷ ನಿಂಗಪ್ಪ ಪೂಜಾರ್ ಉಪಸ್ಥಿತರಿದ್ದರು.